ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಹೌದ್ರಿಪ್ಪ. ಹೌದು. ಹೌದು. ಹಾ. ಹೌದು.
ಹರ ಓಂ ಶಾಂತಿ ಶಾಂತಿ ಶಾಂತಿ
ಶಾಂತಿ ಶಾಂತಿ.
ಜಗತ್ತಿನೊಳಗ ಏನಾದ್ರ ಗೆಲ್ಲಬೇಕಂದ್ರ ಪ್ರೀತಿಯಿಂದ ಗೆಲ್ಲಬಹುದ ವಿನಃ ಸಿಟ್ಟಿನಿಂದ ಏನೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಏನ್ರಿಪ್ಪ? ಹೌದು. ಹೌದು. ಸಾಧ್ಯನೇ ಇಲ್ರಿ ಅದು.
ಮನುಷ್ಯನ ಸಹಜ ಸ್ವಭಾವ ಸಿಟ್ಟಿಗೆ ಬರುವುದು.
ಹೌದು. ಹೌದು.
ಯಾಕೆ ಸಿಟ್ಟಿಗೆ ಬರ್ತಾನಪ್ಪ ಮನುಷ್ಯ ಅಂದ್ರ, ನಾ ಅಂದಂಗ ನಡೆಯಲ್ದಲ್ಲ, ನನಗ ಕಿಮ್ಮತ್ತು ಸಿಗೋಲ್ದಲ್ಲ, ನಾ ದೊಡ್ಡವ ಅನ್ಸ್ಕೊಳ್ಳೋಲ್ನಿಲ್ಲ, ಈ ಭಾವನೆ ಯಾವಾಗ ಬರ್ತದಲ್ಲ ಮನುಷ್ಯನಿಗೆ, ಅದು ಆಗ್ಲಿಲ್ಲ ಅಂದ್ರೆ ಸಿಟ್ಟು ಬರ್ತದೆ.
ಯಾಕ್ರಿಪ್ಪ? ಹಾ ಹಾ. ಹೌದು. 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 ಸಿಟ್ಟು ಬರ್ತೈತ್ರಿಪ್ಪ. ಹಾ.
ಅದಕ್ಕ ನಿಜವಾದ ಜ್ಞಾನಿ ಯಾರಿರ್ತಾನ ನೋಡು,
ಹಾ. ಹೌದು.
ನಿಜವಾದ ಜ್ಞಾನಿ ಅವ ಎಂದೂ ವಾದಕ್ಕೆ ಹೋಗಂಗಿಲ್ಲ.
ಹೌದು. ಹೋಗಲ್ರಿಪ್ಪ.
ವಾದಕ್ಕೆ ಹೋದ್ರು ಯಾಕೆ ಹೋತಾನಪ್ಪ ಅಂದ್ರ ಸತ್ಯತ್ತಂದ್ರ ಹೋಗ್ತಾನೆ.
ಹೌದು. ಹೋತಾನ್ರಿ.
ಅದಕ್ಕ ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹೇಳ್ತಾರೆ, ಮಾತು ಬಲ್ಲ ತಂಗೆ ಮಾತೊಂದು ಮಾಣಿಕವು, ಮಾತು ತಾನರಿಯದ ಮಂಗೆ ಮಾಣಿಕವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಹೇಳ್ತಾರ.
ಏನ್ರಿಪ್ಪ? ಮಾಣಿಕ್ಯವು. ಹೌದು ಹೌದ್ರಿಪ್ಪ, ಹಿಂಗೆ ಕೇಳ್ಯಾರಿ ಮಾತ.
ಮಾತಿನ ಮರ್ಮ ಯಾರಿಗೆ ತಿಳಿತದ ಆ ಮಾತ ಮಾಣಿಕ್ಯದ್ದಂಗ.
ಹೌದು. ಹೌದು.
ಮಾತಿನ ಮರ್ಮ ಜರ್ ತಿಳಿಲಿಲ್ಲ ಅಂದ್ರ ತೂತು ಬಿದ್ದಂಗ.
ಮಾಣಿಕ್ಯಕ್ಕ ತೂತ್. ಹೌದು ಹೌದ್ರಿಪ್ಪ.
ಮಾತು ಬಲ್ಲವನಿಗೆ ಜಗಳಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ.
ರೋಗಿಲ್ಲ. ಹೌದು.
ಈ ಶರೀರಕ್ಕ ಯಾವುದೇ ಕಾಯಿಲೆ ರೋಗ ರುಜಿನ ಬರ್ಬೇಕಾಯ್ತಪ್ಪ ಅಂದ್ರ ಊಟದೊಳಗ, ನೀರಿನೊಳಗ, ಗಾಳಿ ಒಳಗ ಹೆಚ್ಚು ಕಡಿಮೆ ಆಯ್ತಂದ್ರ ಇದಕ್ಕೆ ರೋಗ ಬರ್ತೈತಿ.
ಹೌದು. ಏನಾತೈತ್ರಿ? ರೋಗ ಬರ್ತೈತ್ರಿಪ್ಪ. ಹೌದು.
ಇನ್ನ ಜಗಳ ಹೆಂಗ್ ಬರ್ತಾವಪ್ಪ ಅಂತ ಕೇಳಿದ್ರ, ಮಾತಿನೊಳಗ ಮಾತ ಫರಕ್ ಆಯ್ತಂದ್ರ ಜಗಳ ಬರ್ತಾವ.
ಹೆಂಗ್ ಬರ್ತಾವ್ರಿಪ್ಪ? ಹೆಂಗ್ರಿ ಮಾತಿನೊಳಗ ಮಾತು ಪರಕ?
ಒಂದ್ ನಾಲ್ಕು ಮಂದಿ ಕಟ್ಟಿಗೆ ಕೂತು ಮಾತಾಡ್ತಿದ್ರ.
ಹೌದು.
ಅದ್ರೊಳಗ ಒಬ್ಬವ ಖರನವ ಇದ್ದ, ಒಬ್ಬವ ಕುಂಟಿದ್ದ.
ಹೌದು.
ಕುಂಟಿದ್ದವ ಖರನವ್ ಬೇಯ್ಬೇಕಂತ ಮನಸ್ಸಿನಾಗ ಇಟ್ಕೊಂಡು, ಏನಪ್ಪ ಮಳಿ ಇಲ್ಲ ಬೆಳಿ ಇಲ್ಲ ಎಂತ ಕರಿಮಾರಿ ದಿನ ಬಂದು ಅಂದವ.
ಏನತ್ತಾನ್ರಿ? ಹೌದೌದು, ಕಾರ್ಗಿದ್ದವ.
ಅವ ತಿಳ್ಕೊಂಡು ಈ ಮಗ ನನಗ ಅಂದಾನಿದತ್ತ.
ಹೌದೌದು.
ಅವ ಏನಂದ ಹೊಳ್ಳಿ, ಹೆಂಗ ಕಾಲಿದ್ದಂಗ ಹೋಗುದಪ್ಪ ಅಂದವ.
ಏನ್ರಿ? ಅವ ಕುಂಟಿದ್ದ.
ಮಾತಿಗೆ ಮಾತು ಪ್ರತ್ಯುತ್ತರ ಕೊಟ್ಟಾಗ ಹೊರಗೆ ಹಿಂಗ ಜಗಳ ಬರ್ತಾವ,
ಹಿಂಗ ಜಗಳ ಬರ್ತಾವ್ರಿಪ್ಪ. ಇನ್ನು ಮನ್ಯಾನ್ ಜಗಳ ಹೆಂಗ್ ಬರ್ತಾವ್ರಿ?
ಒಳಗ ಮನ್ಯಾಗ ಹೆಂಗ ಬರ್ತಾವ ಕೇಳಿ ಜಗಳ.
ಹೌದು.
ಅತ್ತಿ ಸೊಸಿಗೆ, ಸೊಸಿ ಒಳಗ ಅಡಿಗೆ ಮಾಡ್ತಿರ್ತಾಳ, ಇಲ್ಲ ಬಚ್ಚಲಾಗ ಚಪಾತಿ ಮಾಡ್ತಿರ್ತಾಳ, ಅತ್ತಿ ಪಡಸಲಿಗೆ ಕೂತಿರ್ತಾಳ ಹೊರಗೆ.
ಹೌದು. ಅಡಿಗೆ ಮನ್ಯಾಗ. ಹೌದು. ಹೌದು.
ಅತ್ತಿಗೆ ಬೈಬೇಕಂತ ಮನಸ್ಸಿನಾಗ ಇಟ್ಕೊಂಡು ಸೊಸಿ ಏನತ್ತಾಳಪ್ಪ ಅಂದ್ರೆ ಚಪಾತಿ ಮಾಡ್ಕೋತ ಬಾಗಲ ಮುಂದೆ ಒಂದು ನಾಯಿ ಕೂತಿರ್ತದ, ನಾಯಿ ಮ್ಯಾಲ ಹಾಸತ್ತಾಳಕಿ.
ಏನತ್ತಾಳ್ರಿಪ್ಪ? ಹೌದು.
ಊರಾನ್ ನಾಯಿ ಎಲ್ಲ ಹಾದು ಇನ್ನ ಈ ನಾಯಿ ನನಗೆ ಮೂಲ ಹಾಕಿ ಕೂತದ ನೋಡು ಹೊರಗೆ ಹಳಿ
ಅದು ಹಚ್ಚ ಛೋ
ಅತ್ತಿ ತಿಳ್ಕೊಂಡ್ಲಿ ಇದು ಮಾತು ನನಗ ಬಂದದ ಅಂತೇಳಿ.
ಡೈರೆಕ್ಟ್ ಗೊತ್ತೇ ಆಗ್ತೈತ್ರಿ ಅವ್ರಿಗೆ.
ಅಕ್ಕಿ ಏನಂದಳು, ಮನ್ಯಾಗ ಒಂದು ಬೆಕ್ಕಿರ್ತದ, ಬೆಕ್ಕಿನ ಮೇಲೆ ಹಾಸತ್ತಾಳಕಿ.
ಏನಂದ್ರಿಪ್ಪ? ಹೌದು.
ನನ್ನ ಹಾಟ್ಯಾಗ ಎಟ್ ಹೇಳ್ರು ಕೇಳಿಲ್ಲವ, ಬ್ಯಾಡಲಕ್ಕಾಗೆ ಈ ಕೆಂಪು ಬೆಕ್ಕ ತಂದ ನನಗೆ ಮೂಲ ಮಾಡ್ಯಾನ ನೋಡು ಅಂತಂದಳಕಿ.
ಹಾ. ಶಾ ಛೋ
ಸಾತ್ ಹೇಳಂದಳು. ಇಬ್ಬರು ಮಾತು ಮಗ ಕೇಳ್ದ ಹೊರಗೆ ಕಟ್ಟಿ ಕೂತ.
ಅವೇನಂದ್ರಿಪ್ಪ?
ನಮ್ಮ ಮನ್ಯಾಗ ಅಡ್ಡಿ ಹಾಗಣದ ತಿಂದು ತಿಂದು ಮೈಯಾಗ ಸೊಕ್ಕ ಹೆಚ್ಚಾಗ್ಯದಂದ.
ಬಾಳೆ ಸೊಕ್ಕಾಗೈತಿ ಅವಕ್ಕ.
ಮಾತಿಗೆ ಮಾತು ಪ್ರತ್ಯುತ್ತ ಕೊಟ್ರೆ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಂಗ ಮತ್ತೊಬ್ಬರ ಮನಸ್ಸಿಗೆ ನಾವು ಚುಚ್ಚಿ ಮಾತಾಡ್ದೇವಪ್ಪ ಅಂದ್ರ ಮುಂದಿನ ಜನ್ಮದಾಗ ಗ್ಯಾರಂಟಿ ಮೂಕಾಗಿ ಹುಟ್ಟತೇವ್.
ಹಿಂಗ ಜಗಳ ಬರ್ತಾವ್ರಿಪ್ಪ. ಹೌದು. ಏನಾತೈತ್ರಿ? ಮೂಕಂದ್ರೆ ಹೆಂಗ್ರಿಪ್ಪ?
ಮೂಕಂದ್ರೆ ಹೆಂಗ?
ಹ
ಊರಾಗ ಗಣಪತಿ ಕುಂಡ್ಸಿರತ್ತ ಇಲ್ಲ ಮಾನಮ್ಯಾಗ
ಗಣ ಚೌತ್ಯಾಗ್ರಿ. ಹೌದು.
ಚೌತ್ಯಾಗ ಗಣಪತಿ ಕುಂಡ್ರಿಸಿ ಐದ್ ದಿನ ಆಗಣ ಬಾವ್ಯಾಗ ಹೋಗಿ ಮುಂದೆ ಎಲ್ಲಾರು ಗಣಪತಿ ಗಣಪತಿ ಮೋರಯ್ಯ ಹತ್ತಿರತ್ತ.
ಹೌದು.
ಅದ್ರೊಳಗ ಒಬ್ಬ ಹುಡುಗ ಮೂಕಿದ್ದ, ಪೆ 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 ಅಂತಿದ್ನ.
ಅವೇನತ್ತಿದಿರಿಪ್ಪ? ಅಪ್ಪೆ ಪೆ ಪೆ ಪ್ಯಾ ಅಂತಿರತ್ತ.
ಆ ಮ್ಯಾಲ್ ಕೂತ ಪಾರ್ವತಿ ದೇವಿ ಪರಮಾತ್ಮಕ್ ತಕರಾರು ಮಾಡಳು.
ಹೌದು. ಏನತ್ರಿ?
ಭಗವಂತ ಎಲ್ಲರಿಗೂ ಕಮ್ಮನ ಬಾಯಿ ಕೊಟ್ಟಿದಿ, ನನ್ನ ಮಗನ ಹೆಸರು ಕೊಂಡಾಡ್ಲಕತ್ತಾರ ಗಣಪತಿ ಗಣಪತಿ ಮೋರಯ್ಯ ಅಂತೇಳಿ.
ಹೌದು. ಹಾ.
ಅಲ್ಲಿ ಹುಡುಗಗ್ ಬಾಯಿ ಕೊಟ್ಟಿಲ್ಲ, ಪೆ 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 ಅಲ್ಲಕತ್ತಾನ, ಅವನಿಗೂ ಬಾಯಿ ಕೊಡು ಪರಮಾತ್ಮ.
ಹೌದು.
ಏ ಪಾರ್ವತಿ ನಿನಗೆ ಗೊತ್ತಾಗುದಿಲ್ಲ ಸುಮ್ಮಿರು ಅಂದವ.
ಸುಮ್ಕೊಂಡ್ರು ಬಾಯಿ ನಿನಗೆ ತಿಳಿದಿಲ್ಲ ಅನ್ನೋದು.
ನನಗೆ ಗೊತ್ತಾಗುದಿಲ್ಲ ಕೊಡು ಬಾಯಿ ಅಂದಳು.
ಹೌದು.
ಪಾರ್ವತಿ ಮಾತು ಕೇಳಿ ತನ್ನ ಕಮಂಡಲೊಳಗೆ ನೀರ್ ತಗೊಂಡು ಹುಡುಗಗ್ ಬಾಯಿ ಬರ್ಲಿ ಅಂತೇಳಿ ನೀರ್ ಗೊತ್ತದ.
ಬಾಯಿ ಬತ್ತು.
ನೀರ್ ಬಂದ್ ಮ್ಯಾಲ ಬಿದ್ರಪ್ಲೆ ಹುಡುಗಗ್ ಬಾಯಿ ಬತ್ತ ಏನ್ ಅನ್ಬೇಕವ?
ಏನಂದ್ರಿಪ್ಪ?
ಯಾವ ಮಂಗ್ಯನ ಮಗ ನೀರ್ ಗೊಜ್ಜವ ಅಂದವ.
ಕದ್ ನೋಡು ಅಲ್ಲಿ ಹಂಗೈತಿ.
ಅವಾಗ ಪಾರ್ವತಿ ನನ್ನ ಹಾಟ್ಯನ ಬಾಯಿ ಮೊದಲು ತೆಗಿ ಅಂದಳಾಕೆ.
ಹೌದ್ರಿಪ್ಪ.
ಇನ್ನೊಬ್ಬರಿಗೆ ಚುಚ್ಚಿ ಮಾತಾಡ್ದೇವಪ್ಪ ಅಂದ್ರ
ಮುಂದಿನ ಜನದಾಗ ಮೂಕಾಗಿ ಹುಟ್ಟುತ್ತೀರಿ ಗುಳ್ಯ.
ಈಗ ಉಪಸಂಹಾರಕ್ಕೆ ಬರೋನು.
ಹೌದು. ಬರ್ಲಪ್ಪ.
ಯಾಕಂದ್ರ ವ್ಯವಹಾರ ಅಂತರೂ ತಿಳಿದಂಗಾಗೈತಿ.
ತಿಳಿತ್ರಿ, ಪೂರಾ ಪಕ್ಕಾನೆ ತಿಳಿತ್ರಿ.
ಇನ್ನು ಸ್ವಲ್ಪ ನಾವು ಮುಂದುವರೆದೇವಪ್ಪ ಅಂದ್ರ ನಾ ತಿಳಿದಿಲ್ಲ.
ಹೌದು.
ಹಾ,
ಹೌದು.
ಚೋಳಿನ ಮಂತ್ರೇ ಗೊತ್ತಿಲ್ಲ,
ಗೊತ್ತಿಲ್ರಿಪ್ಪ.
ಹಾವ ಕೈಯಾಗ ಹಿಡಿಲಕ್ ಹೊಂಟಂಗಾಗೈತಿ ಇವ್ರ ಪರಿಸ್ಥಿತಿ.
ಹೌದೌದು. ದೊಡ್ಡ ಬಿರಿ ದಗದ.
ಬ್ಯಾಟಿ ಹಿಡಿಬೇಕಾದ್ರ ಬ್ಯಾಟಿ ನಾಯಿ ಹಿಡಿತಾವ, ಓಣ್ಯಾಗ ಓಡ್ಯಾಡು ನಾಯಿ ಹಿಡಿತಾವೇನು ಬ್ಯಾಟಿ?
ಹೌದು. ಹ್ಮ್.
ಭಾಳ ಬೇಕಾದಕ್ಕ.
ಹೌದು.
ಒಂದು ಮಾತು ಹೇಳ್ತಾನೆ ನಿಮ್ಗೆ, ಸತ್ಯ ಮಾತ.
ಏನ್ರಿಪ್ಪ?
ನನಗೆ ಭಾಳ ಖುಷಿಯಾಗಿತ್ತು ಇವ್ರು ಹೇಳೋಣ.
ಹೌದು.
ಏನ್ ಹೇಳ್ಯಾಣ, ಸುಳ್ಳಿಲ್ಲ ಮಾತ ಕೇಳರಿ ಕುಂತ ಇದು ನಮ್ಮ ಊರಾಗೆ ಬರ್ದಾರ ತನಣ. ನಿಜವಾಗ್ಲೂ ನನ್ನ ಆತ್ಮಸಾಕ್ಷಿಯಾಗಿ ಈ ಊರವ್ರು ಬರ್ದಾರ, ಎಂಥವ್ರು ಬರ್ದಿರ್ಬೇಕು, ಯಾರು ಬರ್ದಿರ್ಬೇಕು ತಿಳ್ಕೋಬೇಕಂತ ಹೇಳಿ ನಾ ಕೇಳಿದ್ದ ಅದನ್ನ.
ಕೇಳಿದೀವಿ ನಾವು, ಹೇಳಿದೀವ್ರಿಲ್ಲ ಮೊದ್ಲೇ, ನಮ್ಗೆ ಗೊತ್ತೇ ಇಲ್ಲ ತಿಳಿದೀವು. ಬಳಿಕೆ ಚಪಾತಿದು ಗೊತ್ತಿಲ್ಲ.
ನಾನು ಅದಕ್ಕೆ ಬಾಳೆಕಾಯಿ ಚಪಾತಿದು ಉದಾಹರಣೆ ಕೊಟ್ಟು ಹೇಳಿದ್ನ.
ಹಾ.
ಅದನ್ನೂ ಇದ್ದಿದ್ದಿಲ್ಲ, ಗೊತ್ತಿದ್ದಿತ್ತಿಲ್ರಿ ಅವ್ರಿಗೆ. ಕೇಳೋಣ, ಚಂದ್ರಾಮುತ್ಯ ಬರ್ದಾನ, ಕೆಲವೊಂದು ನುಡಿ ಬ ಹಾಡುಗಳಿಗೆ ಗುರುನುಡಿ ಹಾಕಿಲ್ಲ ಅಂತ ಹೇಳಿದ್ರು ಅವರು.
ಹೌದು.
ಅದಕ್ಕೆ ನಾ ಖುಷಿದಿಂದ ಅವ್ರಿಗೆ ಕೇಳಿದ ಮಾತ ಅವರು ಏನಂದ್ರಪ್ಪ ಅಂದ್ರೆ ಉಲ್ಟಾ ತಿಳ್ಕೊಂಡ್ರು.
ಏನ್ರಿಪ್ಪ?
ನಾವು ಹಾಡ್ತೇವು, ನೀ ಹತ್ತು ಸಾವಿರ ರೂಪಾಯಿ ಬಿಡ್ತೀಯನ ಅಂತಂದ್ರ ಅವ್ರು.
ಹೌದು ಅಂದಾರಿ ಸರ್.
ಅವಾಗ ನಾ ಏನನ್ನಿ, ನೋಡ್ಲಾರ್ದೆ ಹಾಡ್ರಪ್ಪ ಬಿಡ್ತೀನಿ ಅಂತ. ನಾ ಹಾಡಂಗಿಲ್ಲ ನೋಡಿ ಏನ್ ಮಾಡ್ತೀರಿ ಅಂದ್ರೆ ಏನ್ ಮಾಡೋದು ನಾವು?
ಹಾಡ್ತಾನ ಅಂದಾರಿ ಮತ್ತ.
ಹಾಡ್ತನವ್ರು ನೀವೇ, ಬರ್ದನವ್ರು ನೀವೇ, ನಮ್ಮ ಊರಾಗ ಹುಟ್ಟೈತೆನವ್ರು ನೀವೇ, ಹತ್ತು ಸಾವಿರ ಕೊಟ್ರ ಹಾಡ್ತೇವನವ್ರು ನೀವೇ, ಹಿಂದಿಗಡೆ ಹಾಡನ ನಾವು ಹಾಡಂಗಿಲ್ಲ ಏನ್ ಮಾಡವದಿ ಅಂದ್ರ ನಾ ಏನ್ ಮಾಡ್ಲಿಪ್ಪ ನಿಮಗ?
ಹಾಡನ ಹಾಡಂಗಿಲ್ಲತ್ರಿ. ಹೌದು. ಹಾಡಂಗಿಲ್ಲ ಅವ್ರು. ಮತ್ತ ಹಾಡ್ತಾನ ಯಾಕಂದ್ರಿ?
ಹಾಡ್ತಿದ್ರ ಬರ್ತಿದ್ರ ಹಾಡ್ರಿ, ಇಲ್ಲ ನಮಗ್ ಬರುದಿಲ್ರಿ ಏನ್ರಿ? ಬರುದಿಲ್ಲ ಅಂದ್ರೆ ಮುಗಿತ್ಲ, ನಿಮ್ಮಲ್ಲೇ ಹುಟ್ಟೈತಿ, ನೀವೇ ಬರ್ದಿರಿ, ನಿಮ್ಮೂರವ್ರು ಬರ್ದಾರ ಅಂದ್ರೆ ನಾವು ಖುಷಿದಿಂದ ಹಾಡ್ರಿಪ್ಪ ಅಂತ ಹೇಳಿದೆವು.
ಗುರುನುಡಿ ಹಾಕಿ ಹಾಡ್ರಿ.
ಗುರುನುಡಿ ಹಾಕಿ ಹಾಡ್ರಿ,
ಹಾಡಿದ ಅಂದ್ರೆ ರೊಕ್ಕ ಬಿಡ್ತೀರಿ ಅಂತ ಕೇಳ್ತಾರ ಅವ್ರು.
ಅದು ಉಲ್ಟಾ ಮಾತಾಡ್ದಂಗ ಆಗ್ತದ.
ನಿಮ್ ಬುಕ್ಕ ನೋಡ್ಲಾರ್ದೆ ಹಾಡ್ರಿ, ರೊಕ್ಕ ಬಿ ರೊಕ್ಕ ಬಿಟ್ಟು ಹೋಗ್ತೀವಿ.
ನಾವು ಹಿಂಗತ್ತೇವಿ, ಹಿಂಗ್ ಬರ್ತದ ಮಾತಿಗೆ ಮಾತು.
ಬುಕ್ಕ ನೋಡಿ ಹಾಡ್ರಿ ಅಂದ್ರೆ ನಿಮ್ ರೊಕ್ಕ ನಮಗ್ ಕೊಡ್ಬೇಕಾಗ್ತಿ.
ಅದಕ್ಕ ಇರ್ಲಿ, ಹಂಗ ಮಾತಾಡ್ಬೇಡ್ರಿ.
ಹೌದು
ಇನ್ನ ಚಂದ ಹಾಡೋರದಿರಿ, ಮುಂದೆ ಬೆಳೆಯವ್ರದಿರಿ.
ಹೌದು.
ನಾವು ಹಿರಿಯ ಸಂಘದವ್ರು ಎಂದೂ ಜಗಳಕ್ಕೆ ಹೋಗಂಗಿಲ್ಲ.
ಹೋಗಂಗಿಲ್ರಿಪ್ಪ,
ಜಗಳಕ್ಕೆ ಬಂದ್ರೆ ಮಾತ್ರ ಯಾವ ಮಗನೂ ಬಿಟ್ಟಿಲ್ಲ.
ಬಿಟ್ಟಿಲ್ರಿ.
ನೀವು ಬೇಕಂದ್ರೆ ನಿಮ್ಮ ಸಾಕಷ್ಟು ಗುರುಗಳದಾರ, ಅಮರೇಶ್ವರ ಮಹಾರಾಜರು ಕೇಳ್ರಿ, ಸಂಗೊಳ್ಳಿ ಮಹಾರಾಜರು ಕೇಳ್ರಿ, ಬಿಜ್ಜರಗಿ ಸರ್ ಹೆಂಗದಾರ ಅಂತ ಕೇಳ್ರಿ, ಅವ್ರಿಗೆ ಹೇಳ್ಬೇಕಂತ ಹೇಳ್ತಾರ ಅವ್ರು.
ಹೌದು ಹೇಳ್ತಾರಿಪ್ಪ ಅವ್ರು ಹೇಳ್ತಾರ.
ಅವ್ರ ಕಾರ್ಯಕ್ರಮ ನಮ್ಮ ಜೋಡಿ ಎಷ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡು ಚಂದ ಕಾರ್ಯಕ್ರಮ ಮಾಡ್ತಾರ. ನೀವಿನ ಎದಿ ಶೇಳ್ರ ಅತ್ತಾರಲ್ಲ, ಅದೇನ
ರಕ್ತ ಎರಡು ಅಕ್ಷರ.
ಜುಗದು ಗಂಡ್ಗಾಚ್ ಹಾಕೇ ಬರ್ತಾನ. ಕಲಿಯವ್ರದಿರಿ, ಬೆಳೆಯವ್ರದಿರಿ, ಹಿರಿಯರಿಗೆ ಹೆಂಗ್ ಮಾತಾಡಬೇಕು, ಹೆಂಗ ಕಡೆಕಾಗಬೇಕು.
ಹೌದು.
ಈಗ ಇವ್ರು ಹೆಂಗ ಆತದಪ್ಪ ಅಂದ್ರ ಅಭಿಮನ್ಯು ಚಕ್ರವ್ಯೂಹಕ್ಕೆ ಬಂದು ಸಿಕ್ಕಂಗ ಆತದ.
ಹೆಂಗ್ರಿಪ್ಪ? ಹೌದೌದು
ಅರ್ಧಂಬರ್ಧ ಕಲ್ತವ್ರು ಏನಾಗ್ತದ, ಹೆಂಗ ಮಾತಾಡ್ಬೇಕು, ಇದನ್ನ ಮಾತಾಡ್ರ ಮುಂದೆ ಏನ್ ಮಾತಾಡ್ತಾರ, ಇದು ಎಲ್ಲಿ ಸಿಗಬೀಳ್ತೀನಿ, ಹೊಳ್ಳಿ ಹೆಂಗ್ ಕಡ್ಯಾಕ ಆಗ್ಬೇಕು ಅನ್ನೋದು ಗೊತ್ತಿದ್ರ ಮಾತಾಡ್ಲಕ್ ಬರ್ತೈತಿ.
ಹೌದು. ಹೆಂಗ್ರಿ? ಹೌದು.
ಈಗ ಇನ್ನೊಂದು ಪ್ರಶ್ನೆ ಮಾಡಿದ್ದೆ, ಅದಕ್ಕೆ ಏನ್ ಮಾತಾಡ್ರಪ್ಪ ಅಂದ್ರ ಅವರು, ನಾನು ಪ್ರಶ್ನೆ ಮಾಡಿದ್ದೆ, ನಿಮ್ಮ ಮಠ ಮನಿ ಒಳಗ ಈ ನಾಲ್ಕು ಮಂದಿ ಒಳಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳೊಳಗೆ ಒಂದು ಸಂಸ್ಕಾರ ಬದಲಾಗೈತಿ, ಏನ್ ಬದಲಾಗೈತಿ ಅಂತ ಕೇಳಿನಿ.
ಏನ್ರಿಪ್ಪ? ಹೌದು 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 ಹೌದು.
ಮೊದಲು ಸುಮ್ಮ ಸಹಜ ಕೇಳೋಣ, ಕಲ್ಲೂರು ಕಡಿಮಠ ಅದಲ್ಲ, ಇಲ್ಲೇ ಹುಡುಕ್ಯಾಡ್ರಿ ಅಂತಂದಾಗ ಅವ್ರು ಏನಂತಾರ ಗೊತ್ತನ,
ಹೌದು. ಏನಂದ್ರಿಪ್ಪ?
ಇದು ಬೆವರಿಗೆ ಅವ್ರ ಆದೇಶ ಐತತ್ತ.
ಬೆವ್ರಿಗೆ ಅವ್ರು ಬಂದಾರೇನ್ರಿ ಇಲ್ಲಿ?
ಹಾಡ್ಕ್ಯಾಗ ಬೆವರಿಗೆ ಅವ್ರು ಬಂದಾರ ಏನ್ ಹಾಡ್ಲಕ್ಕ ಬರ್ಲಿ
ಹಾಡ್ಲಕ್ ಬಂದಾರೇನ್ರಿ ಅವ್ರು?
ಅಲ್ಲ, ಹಾಡ್ಕ ಪ್ರಶ್ನೆ ಮಾಡಿದ್ದು ನಿಮಗ,
ಹೌದು, ಬೆವ್ರಿಗೆ ಅವ್ರು ಯಾಕೆ ತಂದಿರಿ ಇಲ್ಲಿ?
ಬೆವ್ರಿಗೆ ಅವ್ರ ಆದೇಶ ಯಾಕ ರಿಕ್ವೆಸ್ಟ್ ಮಾಡ್ರಿ ಕೇಳ್ತೀನಿ. ಇಲ್ರಿ ಮಾಸ್ತರ್ ನಮಗ್ ಗೊತ್ತಿಲ್ರಿ ಹೇಳ್ರಿ ಅಂತಂದ್ರೆ ಹೇಳ್ತೀನಿ. ಆದೇಶ ಮಾಡ್ಲಕ್ ನೀವ್ಯಾರು ನನ್ನ ಮ್ಯಾಲಿನ ಸಾಹೇಬ್ರೇನ?
ಹೌದು, ಡಿ ಸಿ ಅದಾರ ಅವ್ರು, ಡಿ ಸಿ.
ಸರ ನಮಗ ಗೊತ್ತಿಲ್ರಿ, ನಮ್ಮ ನಮ್ಮ ಅಪ್ಪನ ಇತಿಹಾಸ ನಮ್ಗೆ ಪಕ್ಕ ಗೊತ್ತಿಲ್ರಿ, ನೀವು ಹೇಳ್ರಿ ಸರ ತನ್ರಿ ಹೇಳ್ತೀನಿ.
ನೀವು ಹೇಳ್ರಿ, ಅದ್ರಾಗ ಏನ್ ತಪ್ಪದ? ಹೆಂಗೋಗಳೇ?
ಹಿಂಗೈತ್ ನೋಡಪ್ಪ, ಇಂಥ ಮಠ ಮನೆ ಒಳಗೆ ಹಿಂಗೈತಿ, ಹೋಗಿ ನೋಡ್ರಪ್ಪ ಸಿಗ್ತೈತಿ ಅಂತ ಹೇಳ್ತೀನಿ.
ಹೌದು
ಮತ್ತ ಅಲ್ಲಿದ ಅಲ್ಲೇ ಬಿಟ್ಟು ಏನೇನ ಮಾತಾಡಿ ಹೆಂಗ್ಯಾಂಗೋ ಮಾತಾಡ್ರ ಅದು ವ್ಯವಹಾರ ಸ ದಯಮಾಡಿ ಹಿಂಗೆಂದು ಹಿರಿ ಕಲಾವಂತರಿಗೆ ಮಾತಾಡಬೇಡ್ರಿ, ಇದು ಒಳ್ಳೇದಲ್ಲ.
ಹೌದು,
ನಾವು ನಮ್ಮ ಊರಾಗ ಹೆಚ್ಚು ಅನ್ಸೋಬೇಕಂತ ಹೇಳಿ ನಿಂಬಲ್ಲಿ ಏನು ಭಾವ ಬಂದೈತ್ಲ ಅದು ಎಂದಿಗೂ ಆ ಅಮೋಘಸಿದ್ಧ ಒಪ್ಪಂಗಿಲ್ಲ ಅದನ್ನ.
ಅಲ್ಲಿ ಇದ್ರಿಗೆ ಯೂಟ್ಯೂಬ್ ಒಂದ್ ಐತ್ರಿಲ್ಲ, ಅದ್ರ ಸಂಬಂಧ ಹಂಗ ಮಾಡ್ಯಾರ.
ಹಾ, ಇರ್ಲಿಲ್ಲ, ಅದಕ್ಕೇನದ ಹಾ ಹವಾ ಮಾಡ್ಬೇಕತ್ತಾರ ಅವ್ರ.
ಹೌದು,
ಅದ ಆ ಹವಾ ಮಾಡ್ಲಕ್ಕ ಪಾಪ ಹಡಗಲಿ ಮಾಯಣ್ಣ ಪೂಜಾರಿ ಪಟಕ ತಂದ
ಪಟ್ಕ ತಂದಾರ. ನಿಮ್ ಮನ್ವಿ ಮದಗೊಂಡು ಮಹಾರಾಜ, ನಿಮ್ ಮನ್ವಿ ಮದಗೊಂಡು ಮಹಾರಾಜ ಮಾತಾಡುವ ಏನಿಲ್ಲ.
ಇರ್ಲಿ, ಅವ್ರದ್ದು ಇವ್ರದ್ದು ಮಾತಾಡೋದು ಯೋಗ್ಯ ಸಿರಿ ಅಲ್ಲ.
ಹೌದು, ಅವ್ರು ಮಾತಾಡೋಣ ಮಾತಾಡ್ತೀವ್ರಿ ನಾವು.
ಅದಕ್ಕೆ ಈಗ ಅಂದ್ ಅನ್ಸೋಳ್ದು ಅವರು ಅಂದಂಗ ನಾವು ಅಂದೇವಂದ್ರ ನಮ್ಗೆ ಅವ್ರಿಗೆ ಏನ್ ವ್ಯತ್ಯಾಸ ಅದ?
ಹೌದು, ಏನಲ್ರಿ.
ಅದಕ್ಕೆ ಇರ್ಲಿ ಆತ್ಮೀಯ ಬಂಧುಗಳೇ, ದಯಮಾಡಿ ನೀವು ಮುಂದೆ ಏನೇ ಕಾರ್ಯಕ್ರಮ ಹಚ್ಚರು ಸಿದ್ಧಟ್ಟಿಗೆ ವಿಷಯ ಮಾತಾಡಬೇಡ್ರಿ, ಮಾತಾಡ್ರಿ ಅಂತ ಹೇಳ್ಬೇಡ್ರಿ.
ಹೌದು ಹೌದು ಹೌದ್ರಿ,
ಮಾತಾಡ್ರಿ ಹಿಂಗ ಆತದ ಕದ್ದಿ. ಅದಕ್ಕೆ ನಾವು ವಿಷಯ ಇಟ್ಟು ಶಿವಶಕ್ತಿ, ಹಣ ಗುಣ, ಗುರು ಶಿಷ್ಯ, ದೇವರು ಭಕ್ತ, ಹಿಂಗೆ ವಿಷಯ ಇಟ್ಟು ಮಾತಾಡ್ರೆ ಎಲ್ಲಿ ಜಗಳ ಬರಂಗಿಲ್ಲ.
ಬರಂಗಿಲ್ರಿ ಅವು.
ಅವ್ರಿಗೆ ತಿಳಿದಷ್ಟು ಅವರು ಮಂಡನೆ ಮಾಡ್ತಾರೆ, ಹಾ ಎಲ್ಲಾನು ಬರ್ತಾವ ಅದ್ರೊಳಗೆ.
ಅಂದ್ರೆ ಎಲ್ಲಾ ಎಲ್ಲಾನೇ ಬರ್ತಾವ್ರಿ ಅವು. ಹೌದು,
ಹಾಲ್ ಮತ್ತ ಬರ್ತದ, ರಾಮಾಯಣ ಬರ್ತದ, ಮಹಾಭಾರತ ಬರ್ತದ, ಮನುಷ್ಯನಿಗೆ ಉಪಯೋಗವಾಗಂತ ವಿಷಯಗಳು ಬರ್ತಾವ. ಈ ಸಿದ್ಧಾಟಿಗೆ ಫಸ್ಟಿಗೆ ನಾವು ಅಲ್ಲ ಅಂದ್ರು ಬ್ಯಾಡ ಅಂದ್ರು ಎರಡು ಸಲ ಬ್ಯಾಡ ಬಿಡ್ರಿ ಮುಂದೆ ಮಾಡೋಣ್ರಿ ಅಂತಂದ್ರು ಒಬ್ಬ ಯಾವನೋ ಬಂದ್ ಏ ಇಲ್ರಿ ಟೈಮ್ ಭಾಳ ಆಗ್ಯದ ಸಿದ್ಧಾಟಿ ಒಳಗೆ ಪ್ರಶ್ನೆ ಮಾಡೇ ಬಿಡ್ರಿ ಅನ್ನೋಣ ನಾ ಸಹಜ ಮಾಡಿದ್ದದು.
ಕೇಳಿಲ್ಲ ಅವ್ರು ಅಣ್ಣ. ಹಾ, ಮಾಡಿದ್ರಿ.
ಅದಕ್ಕೆ ಇರ್ಲಿ, ಇಲ್ಲಿವರೆಗೆ ಏನಾಯ್ತು ಆಯ್ತು.
ಹೌದು,
ಹಾ ಅಂದಿನಿ ನಾನು, ನಮ್ಗೆ ಗೊತ್ತೈತಿ, ಯಾಕಂದ್ರೆ ಇದು ಎಲ್ಲಿ ಹೋಗಿ ಮುಟ್ತದ
ಅವಾಗ ಅಡಗನೆ ಹಾರ್ತಂದ
ಎಳಗಣ. ಅದಕ್ಕೆ ಇರ್ಲಿ,
ಕೌಂಟರ್ದಾಗ ಹತ್ತು ಜಗಳ ಗೊತ್ತಿತ್ತು ನಮಗದು.
ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಒಂದು ಘರ್ಷಣೆ ರೂಪದೊಳಗೆ ಇದು ಸಹಜವಾಗಿ ಹಿಂಗೆ ಬಂದಿರ್ತಾವ, ಆಗ್ತಿರ್ತಾವ ಸಹಜವಾಗಿ.
ಹೌದು
ಬರಲುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಪರಿಹಾರವಿಲ್ಲ.
ಹೌದ್ರಿಪ್ಪ.
ಇಹುದೆಂದೊಡೆ ಪಿರಿದು ಸಾಹಸಿಗಳೆನಿಪ ರಾಮನಳ ಪಾಂಡವರು ನೋಯಲೇಕೆ ಅಂತ.
ಹೌದು,
ರಾಮ ನಳ ಪಾಂಡವರು ಇವರು ನಮಕ್ಕಿಂತ ವೀರ ಶೂರರಿದ್ರು, ಆದ್ರೂ ಕೂಡ ಅವರು ಪ್ರಾರಬ್ಧದಾಗ ಬಂದಂತ ಕರ್ಮ ಅವ್ರ ಅನುಭವಿಸಿ ತಿರ್ಬೇಕಾಗ್ಯದ.
ಎದ್ರಿಪ್ಪ. ಹೌದು ಹೌದು
ಅದಕ್ಕೆ ಇಲ್ಲಿವರೆಗೆ ಭಾಳ ಚಂದ ವಿಷಯ ನಡೆದದ.
ಹೌದು.
ಆ ಮುಂದೆ ಒಂದು ಯಥಾ ಪ್ರಕಾರ ಸತ್ಯ ಸುಂದರವಾದಂಥ ಚಾಲ್ತಿ ಹಾಡಿ ಅವ್ರಿಗೆ ಪಾಳೆ ಕೊಡ್ರಿ.
ಹಾ,
ಇಲ್ಲಿಗೆ ಈ ಜಗಳದ ವ್ಯವಹಾರ ಬ್ಯಾಡ ಅಂತ ನನಗನ್ನಿಸ್ತದ. ಇಲ್ರಿ ಒಮ್ಮೆ ಏನಾಗಿದ್ದ ಅಲ್ರಿ ಗಟ್ಟಿಗೆ ಹಚ್ಚೆ ಹೋಲ್ರಿ ಅಂತಂದ್ರೆ ನಾವು ಎಲ್ಲದಕ್ಕೆ ತಯಾರದೇವು.
ನಮ್ದೇನು ರೆಡಿನಿ.